BBMP ಕಡೆಯಿಂದ ಒಂದು ಸಹಾಯ ಮಾಡೋಕೆ ಅಂತ ಬೆಂಗಳೂರಿನಲ್ಲಿ ಕುಡಿಯುವ ನೀರಿಗಾಗಿ ಏನು ತೊಂದರೆ ಆಗ್ತಾ ಇದೆ, ಸೊ ಆ ತೊಂದರೆಯನ್ನ ನೀಗಿಸೋದಕ್ಕೆ ಅಂತ ಒಂದು ಟೆಂಡರ್ ಅನ್ನ ಕರೆಸಿ 125 ಹಳ್ಳಿಗಳಲ್ಲಿ 110 ಬೋರ್ವೆಲ್ಗಳನ್ನ ಹೊಡೆಸುವಂತಹ ಕೆಲಸ ಮಾಡ್ತಾರೆ. ಆದ್ರೆ ಟೆಂಡರ್ ತೆಗೆದುಕೊಂಡಂತಹ ಆ ಕಂಪನಿ ಯಾವುದೇ ಅಧಿಕಾರಿಗಳ ಸಲಹೆಯನ್ನ ಪಡೆಯದೆ ಬೋರನ್ನ ಕೊರೆಯೋದಕ್ಕೆ ಹೋಗ್ತಾರೆ. ಆದ್ರೆ ಪ್ರತಿ ಕಡೆ ಕೂಡ ಫೇಲ್ಯೂರ್ ಆಗ್ತಾ ಹೋಗುತ್ತೆ. ಹೀಗಾದ್ರೆ ಕೆಲಸ ಆಗೋದಿಲ್ಲ ಅಂತ ಮನವರಿಕೆ ಮಾಡಿಕೊಂಡಂತಹ BBMP ಒಂದು ವೇಳೆ Borewell ಫೇಲ್ಯೂರ್ ಆಯಿತು ಅಂದ್ರೆ ಅಥವಾ ಸರಿಯಾಗಿ ನೀರು ಬಂದಿಲ್ಲ ಅನ್ನೋ ಹಾಗಿದ್ರೆ ನಾವು ಟೆಂಡರ್ನ ದುಡ್ಡು ಕೊಡೋದಿಲ್ಲ ಅಂತ ಎಚ್ಚರಿಕೆ ನೀಡಿದೆ. ಬನ್ನಿ, ಹಾಗಾದ್ರೆ ಎಲ್ಲೆಲ್ಲಿ Borewell ಅನ್ನ ಕೊರೆಸಲಾಗಿತ್ತು ಮತ್ತು ಯಾವ ರೀತಿ ವಿಫಲವಾಗಿದೆ ಅದರಲ್ಲಿ ಅನ್ನೋದನ್ನ ನೋಡೋಣ.
ಬೇಸಿಗೆ ಆರಂಭಕ್ಕೂ ಮುನ್ನವೇ ನಗರದಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ನೀರಿನ ಕೊರತೆ ನಡುವೆ BBMP ಎಡವಟ್ಟಿನಿಂದ ಬೋರ್ವೆಲ್ಗಳು ಫೇಲ್ಯೂರ್ ಆಗಿವೆ. ತಜ್ಞರ ಅಭಿಪ್ರಾಯ ಪಡೆಯದೆ BBMP ಬೋರ್ವೆಲ್ಗಳು ಕೊರೆಯುತ್ತಿರುವುದೇ ಇದಕ್ಕೆ ಕಾರಣ ಎಂದು ತಿಳಿದು ಬಂದಿದೆ. ಬೆಂಗಳೂರಿನಲ್ಲಿ ಹೊಸದಾಗಿ ರಚನೆಯಾದ 110 ಹಳ್ಳಿಗಳಿಗೆ ನೀರಿನ ಸೌಲಭ್ಯ ಕಲ್ಪಿಸುವ ಕೆಲಸವನ್ನ BBMP ಮಾಡುತ್ತಿದೆ. 110 ಹಳ್ಳಿಗಳಲ್ಲಿ 125 ಕಡೆ ಬೋರ್ವೆಲ್ಗಳು ಕೊರೆಸೋದಕ್ಕೆ BBMP ಮುಂದಾಗಿದ್ದು, ತಜ್ಞರ ಅಭಿಪ್ರಾಯ ಸಂಗ್ರಹಿಸದೆ ಬೋರ್ ಕೊರೆಯಲಾಗುತ್ತಿದ್ದು, ಬೋರ್ಗಳು ಫೇಲ್ಯೂರ್ ಆಗುತ್ತಿದೆ. ಮಹದೇವಪುರ ವಲಯದ ವರ್ತೂರು ಸುತ್ತಮುತ್ತ 10ರಿಂದ 15 ಬೋರ್ಗಳು ಫೇಲ್ಯೂರ್ ಆಗಿವೆ. ಬೋರ್ ಫೇಲ್ಯೂರ್ ಆಗುತ್ತಿರುವ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡ BBMP ಬೋರ್ ಕೊರೆಯುವ ಟೆಂಡರ್ದಾರರಿಗೆ ತಜ್ಞರ ಅಭಿಪ್ರಾಯ ಸಂಗ್ರಹಿಸಿ ಬೋರ್ ಕೊರೆಯುವಂತೆ ಸೂಚಿಸಲಾಗಿದೆ. ಅಧಿಕಾರಿಗಳು ಹಾಗೂ ಭೂಗರ್ಭ ತಜ್ಞರ ಅಭಿಪ್ರಾಯ ಸಂಗ್ರಹಿಸಿ ಜಾಗ ಗುರುತು ಮಾಡಿಕೊಳ್ಳಿ, ಇಲ್ಲವಾದಲ್ಲಿ ಬೋರ್ ಕೊರೆದು ಫೇಲ್ಯೂರ್ ಆದರೆ ಹಣ ಕೊಡುವುದಿಲ್ಲ ಎಂಬ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ.